ಕೊಡವರ ಸಾಂಪ್ರದಾಯಿಕ ಕುಪ್ಪೆಚೇಲೆಯನ್ನು ನೆಪವಾಗಿಟ್ಟುಕೊಂಡು ಕಟ್ಟೆಮಾಡು ಗ್ರಾಮದಲ್ಲಿ ದೇವಾಲಯಕ್ಕೆ ಪ್ರವೇಶ ನಿರ್ಬಂಧಿಸಿರುವ ಪ್ರಕರಣಕ್ಕೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ವಿಷಾದ ವ್ಯಕ್ತಪಡಿಸಿದ್ದಾರೆ. ಆಯಾ ಸಮುದಾಯದವರು ತಮ್ಮ ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಭಕ್ತಿಪೂರ್ವಕವಾಗಿ ದೈವ ಸನ್ನಿಧಾನಕ್ಕೆ ಬಂದು ಪ್ರಾರ್ಥನೆ ಸಲ್ಲಿಸುವುದು ವಾಡಿಕೆ. ಆದರೆ ಬೈಲ ನೆಪದಿಂದ ಕಟ್ಟೆಮಾಡುವಿನ ಶ್ರೀ ಮೃತ್ಯುಂಜಯ ಸನ್ನಿಧಿಯಲ್ಲಿ ಕುಪ್ಪೆಚೇಲೆ ಧರಿಸಿ ಬಂದವರಿಗೆ ಪ್ರವೇಶ ನಿರಾಕರಿಸಿರುವುದು ವಿಷಾದನೀಯ ಎಂದು ಎಎಸ್ ಪೊನ್ನಣ್ಣ ಹೇಳಿದ್ದಾರೆ. ಈ ವಿಚಾರವನ್ನು ಬೈಲದಲ್ಲಿ ಅಳವಡಿಸಿರುವುದು ಸರಿಯಲ್ಲ. ಶಾಂತಿ ಸೌಹಾರ್ದತೆ ಹಿನ್ನೆಲೆಯಲ್ಲಿ ಬೈಲ ತಿದ್ದುಪಡಿ ಅಗತ್ಯವಿದೆ ಎಂದು ಎಎಸ್ ಪೊನ್ನಣ್ಣ ಅಭಿಪ್ರಾಯಿಸಿದ್ದಾರೆ. ಕೊಡಗಿನಲ್ಲಿ ಜಾತಿ ಧರ್ಮ ಸಂಘರ್ಷಕ್ಕೆ ಅವಕಾಶ ಬೇಡ. ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕೆಂಬುದೇ ಎಲ್ಲರ ಆಶಯ. ಎಲ್ಲ ಸಮುದಾಯಗಳ ಸಂಪ್ರದಾಯ, ಭಾಷೆ, ಉಡುಗೆಗಳಿಗೆ ಗೌರವ ನೀಡುವುದೇ ನಿಜವಾದ ಧರ್ಮ ಎಂದಿರುವ ಎಎಸ್ ಪೊನ್ನಣ್ಣ, ಕೊಡಗಿನಲ್ಲಿ ದ್ವೇಷ ಮತ್ತು ಜಾತಿ ರಾಜಕಾರಣ ಮಾಡುವುದು ಸರಿಯಲ್ಲ ಎಂದು ಹೇಳಿದ್ದಾರೆ. ಜೊತೆಗೆ ಸಾರ್ವಜನಿಕರು ಇಂತಹ ಪ್ರಕರಣಗಳಿಗೆ ಅವಕಾಶ ನೀಡಬಾರದು ಎಂದು ಎಎಸ್ ಪೊನ್ನಣ್ಣ ಕಿವಿಮಾತು ಹೇಳಿದ್ದಾರೆ.
ನಿನ್ನೆ ಕಟ್ಟೆಮಾಡು ಮೃತ್ಯುಂಜಯ ದೇವಾಲಯದಲ್ಲಿ ನಡೆದಂತಹ ಒಂದು ಘಟನೆ ಬಹಳ ನೋವನ್ನು ಉಂಟು ಮಾಡಿದೆ. ಭಕ್ತಾದಿಗಳು ದೇವಾಲಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಪಚಾರ ನಡೆಸುವಂತ ಉಡುಪನ್ನು ಧರಿಸಬಾರದು. ಇದನ್ನು ನಾವು ಯಾರೂ ಕೂಡ ಧಾರ್ಮಿಕವಾಗಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಐತಿಹಾಸಿಕವಾಗಿ ಕೊಡವ ಜನಾಂಗದವರು, ಕೊಡವ ಭಾಷೆಯನ್ನ ಮಾತಾಡುವಂತಹ ಜನಾಂಗದವರು, ಕೊಡವ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬಂದಿರುವಂತಹ ಎಲ್ಲ ಜನಾಂಗದವರು, ವಿವಿಧ ಜನಾಂಗದವರು ಸಾಂಪ್ರದಾಯಿಕವಾಗಿ ದೇವಾಲಯಗಳಿಗೆ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ, ಅದು ವಿಶೇಷವಾಗಿ ಹಬ್ಬಗಳ ಆಚರಣೆಯ ಸಂದರ್ಭದಲ್ಲಿ ತಮ್ಮ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಹೋಗಿ ಭಕ್ತಿಯನ್ನು ಅರ್ಪಣೆ ಮಾಡೋದು ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸೋದು, ಇಂಥ ಹಬ್ಬಗಳಲ್ಲಿ ಭಾಗವಹಿಸುವುದು ಹೊಸದಾನಲ್ಲ. ಐತಿಹಾಸಿಕವಾಗಿ ನಡ್ಕೊಂಡ್ ಬಂದಿರುವಂತಹ ಒಂದು ಸಂಪ್ರದಾಯ ಮತ್ತು ಪಾಲನೆ ಆಗಿರ್ತದೆ. ಆದ್ರಿಂದ ನಿನ್ನೆ ಬೈಲಾಗಳ ಅಳವಡಿಸಿ ಅವರನ್ನು ತಡೆದಿದ್ದಾರೆ ಅಂತ ಹೇಳುವಂಥದ್ದೇನು ಕೇಳ್ಪಟ್ಟಿದೆ. ನಾನು ಮನವಿಯನ್ನ ಮಾಡ್ತೀನಿ ದೇವಾಲಯದ ಆಡಳಿತ ಮಂಡಳಿಗೆ, ದಯವಿಟ್ಟು ಅಂತ ಬೈಲಾ ಇದ್ದರೆ ಅದನ್ನ ತಿದ್ದುಪಡಿಯನ್ನು ಮಾಡಿ ಅವಕಾಶವನ್ನು ಮಾಡಿಕೊಡಿ ಅಂತ ನಾನು ಅವರಲ್ಲಿ ಪ್ರಾರ್ಥಿಸ್ತೇನೆ. ಜಾತಿ ಸಂಘರ್ಷಕ್ಕೆ ಅಥವಾ ಧರ್ಮ ಸಂಘರ್ಷಕ್ಕೆ ಇಂಥ ಘಟನೆಗಳು ಅವಕಾಶವನ್ನ ಮಾಡಿಕೊಡ್ಬಾರ್ದು. ಸಮಾಜದಲ್ಲಿ ಸಮೃದ್ಧಿಯನ್ನ ಕಾಪಾಡಬೇಕು, ಶಾಂತಿಯನ್ನ ಕಾಪಾಡಬೇಕು ಅಂತ ಹೇಳುವಂಥದ್ದೇ ಎಲ್ಲರ ಉದ್ದೇಶ ಆಗಿರ್ತದೆ. ವಿವಿಧ ಜನಾಂಗಗಳ, ವಿವಿಧ ಜಾತಿಗಳ, ವಿವಿಧ ಧರ್ಮಗಳ ಎಲ್ಲ ಆಚರಣೆಗಳನ್ನ, ಸಂಪ್ರದಾಯವನ್ನ ಮತ್ತು ಉಡುಪುಗಳನ್ನ ರಕ್ಷಿಸಿ ಎಲ್ಲರಿಗೂ ಗೌರವಿಸುವುದೇ ನಿಜವಾದ ಕೊಡಗು ನಾಡಾಗಿರ್ತದೆ. ಆ ರೀತಿಯಾದಂತಹ ಒಂದು ನಾಡನ್ನ ಕಟ್ಟಲಿಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸೋಣ.
ಕಳೆದ 20-25 ವರ್ಷಗಳಿಂದ ನಡ್ಕೊಂಬಂದಿರುವಂತಹ ಒಂದು ದ್ವೇಷದ ರಾಜಕಾರಣ, ಜಾತಿ ಸಂಘರ್ಷದ ರಾಜಕಾರಣ, ಧರ್ಮ ಸಂಘರ್ಷದ ರಾಜಕಾರಣನೇ ಇಂಥ ಒಂದು ಘಟನೆಗೆ ಬಹುಶಃ ಕಾರಣಕರ್ತರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದರೆ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೀನಿ, ಇಂಥದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ನಾವೆಲ್ಲರೂ ಒಂದೇ, ಎಲ್ಲರೂ ಕೂಡ ನಾವು ದೇವರಲ್ಲಿ ವಿಶ್ವಾಸ ಇರುವವರು, ನಂಬಿಕೆ ಇರುವವರು, ಪ್ರಾರ್ಥನೆ ಮಾಡಕ್ ಹೋದಾಗ ಭಕ್ತಿಪೂರ್ವಕವಾಗಿ ಹೋಗುತ್ತೇವೆ. ಅಂಥದ್ದಲ್ಲಿ ಇಂಥದಕ್ಕೆ ಜಾತಿಯ ಬಣ್ಣವನ್ನು ಕಟ್ಟಿ ಸಂಘರ್ಷಕ್ಕೆ ಅವಕಾಶ ಮಾಡುವುದು ಸರಿಯಲ್ಲ. ಅದರಿಂದ ಇದನ್ನು ನಾನು ಮತ್ತೊಮ್ಮೆ ಆಡಳಿತ ಮಂಡಳಿಗೆ ಮತ್ತೊಮ್ಮೆ ನನ್ನ ಮನವಿಯನ್ನು ಪುನರುಚ್ಚರಿಸ್ತಾ, ದಯವಿಟ್ಟು ಎಲ್ಲರೂ ಕೂಡ ಶಾಂತಿ ಸಮೃದ್ಧಿ ಅನ್ನು ಕಾಪಾಡಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಎಲ್ಲಾ ವಿಚಾರದಲ್ಲೂ ಜಾತಿಯ ಬಣ್ಣ ಕಟ್ಟುವ ಮೂಲಕ ಘರ್ಷಣೆಗೆ ಅವಕಾಶ ಮಾಡುವುದು ನಾಗರಿಕ ಸಮಾಜದ ಲಕ್ಷಣವಲ್ಲ ಎಂದು ಎಎಸ್ ಪೊನ್ನಣ್ಣ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.